So ನೋಡಿ, ಕನ್ನಡದಲ್ಲಾದರೂ ಅಷ್ಟೇ ಕ್ರಿಯಾಪದಕ್ಕೆ ಪದವನ್ನು ಕೂಡಿಸ್ಬೇಕಾ, ಪದಕ್ಕೆ ಕ್ರಿಯಾಪದ ಕೂಡಿಸ್ಬೇಕಾ, it depends. ಅದು ಅದು it doesn't make any difference. But ಇಲ್ಲಿ ನಾನು ಅದೇ ಹೇಳಿದ್ನಲ್ಲ, ಇಂಗ್ಲೀಷಲ್ಲಿ ಯಾವುದು ಫಸ್ಟ್ ಬರಬೇಕು ಯಾವುದು ಸೆಕೆಂಡ್ ಬರಬೇಕು ಅನ್ನೋದು ಇದೆ. ಸೊ ಅದು ಹಾಗೆ ಬರಬೇಕು. ಅದು ಸೆಂಟೆನ್ಸ್ ಸ್ಟ್ರಕ್ಚರಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಫಸ್ಟ್ ಯಾವುದಿದೆ? ಫಸ್ಟ್ ಯಾವಾಗಲೂ ಕ್ರಿಯಾಪದ ಇದೆ ಇಲ್ಲಿ. ಸೊ ಕ್ರಿಯಾಪದಕ್ಕಿಂತ ಮುಂಚೆ ಇನ್ನೊಂದೇನಾದರೂ ಬ ಹಾಕೋದಾದರೂ ಒಂದು ವೇಳೆ ಅದು ಏನು ಹಾಕ್ಬೋದು, ಅದನ್ನು ನಾನು ನೆಕ್ಸ್ಟ್ ಆಮೇಲೆ ಹೇಳ್ತೀನಿ. ಈಗ ಫಸ್ಟ್ ನಾವು ಏನು ನೋಡಿದ್ವಿ? ಜಸ್ಟು ಕ್ರಿಯಾಪದಗಳನ್ನು ಅಲ್ಲ, ನಮ್ಮ ಕಣ್ಣಿಗೆ ಏನೋ ವಸ್ತು ಕಾಣಿಸ್ತು, ಏನು ಇಲ್ಲಿ ಬೆಡ್, ಏನು ಬೆಡ್ ಹೋಗಿಲ್ವ ನಾವು? ಹಾಂ, ಲೈಟ್, ಲೈಟ್ ಕಾಣಿಸ್ತು. ಲೈಟನ್ನು ಏನು ಹೇಳ್ಬೋದು? Turn off the light, turn on the light, fix the light, change the light bulb, dim the light. Dim ಅಂದರೆ ಡಿಮ್ ಮಾಡು ಅಂತ. ಲೈಟ್ ತುಂಬ ಬ್ರೈಟ್ ಆಗಿದೆ, ಡಿಮ್ ಮಾಡು. ಕೆಲವು ಲೈಟಿಗೆ ಆ ಸೆಟ್ಟಿಂಗ್ಸ್ ಬರುತ್ತೆ. ಓಕೆ, ಸೊ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಡಿಮ್ ಮಾಡು, ಬೆಳಕನ್ನು ಮಂದಗೊಳಿಸಿ. ಓಕೆ, ಆಮೇಲೆ ಇನ್ನೊಂದು ಗೊಳಿಸು, ಗೊಳಿಸಿ. ಹಾಂ, ಇದನ್ನು ಫಸ್ಟೇ ಹೇಳ್ಬಿಡ್ತೀನಿ. ಗೊಳಿಸು, ಗೊಳಿಸಿ, ಮಾಡು, ಮಾಡಿ, ಹೋಗು, ಹೋಗಿ. ಇದಕ್ಕೆ ಏನು ಡಿಫರೆನ್ಸ್ ಇಲ್ಲ ಇಂಗ್ಲೀಷಲ್ಲಿ. ಇಂಗ್ಲೀಷಲ್ಲಿ ನೀನು, ನೀವು ಎರಡು ಒಂದೇನೆ. ನೀವು ಹೋಗಿ, ಹೋಗಿರಿ, you go. ನೀನು ಹೋಗು, you go, ಎರಡು ಒಂದೇನೆ. ಅದೆಲ್ಲದಕ್ಕೂ ಅನ್ವಯಿಸುತ್ತೆ. ಸರಿಪಡಿಸಿ, ಫಿಕ್ಸ್ ಅಷ್ಟೇ ಇಂಗ್ಲೀಷಲ್ಲಿ. ಸರಿಪಡಿಸು ಅನ್ನೋದು ಅಷ್ಟು ದೊಡ್ಡ ಪದ ಅಲ್ಲ. ಫಿಕ್ಸ್ the bulb, ಬಲ್ಬನ್ನು ಸರಿಪಡಿಸಿ. ಫಿಕ್ಸ್ the bulb, ಬಲ್ಬನ್ನು ಸರಿಪಡಿಸು. Fix the bulb. So ಸ್ವಲ್ಪ ಕನ್ನಡನೇ ಕಷ್ಟ ಅಂತ ಅನ್ಸುತ್ತೆ ನಮಗೆ, ರೈಟ್? ಸೊ ನೀವು ಇದು ನೀನು ಅಂತ ಹೇಳಬೇಕಾದ್ರೆ, ವಯಸ್ಸು ಕಮ್ಮಿ ಇರೋರಿಗೆ ಹೇಳಬೇಕಾದ್ರೆ ನಾವು ಸು ಅಂತ ಹೇಳ್ತೀವಿ. ಸರಿಪಡಿಸು, ಆಲಿಸು, ಕೇಳಿಸು ಅಥವಾ ಮಾಡಿಸು ಹಿಂಗೆ ಹೇಳ್ತೀವಿ. ಇಂಗ್ಲೀಷಲ್ಲಿ ಹಾಗಿಲ್ಲ, ಎಲ್ಲದಕ್ಕೂ ಒಂದೇ. I mean ನೀನು, ನೀವು, ನೀನು, ನೀವು, ತಾವು ಎರಡು ಮೂರಕ್ಕೂ ಒಂದೇನೆ. ಓಕೆ, ಸೊ ಆ ಡಿಫ್ರೆನ್ಸನ್ನು ನೀವು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಬೆಡ್ ಅಂತಿದೆ ನೋಡಿ. ಬೆಡ್, ಬೆಡ್ಡಿಗೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು ಯಾವುವು? ಬೆಡ್ಡಿಗೆ ಸಂಬಂಧಪಟ್ಟಂತಹ ನಾವು ಬೆಡ್ಡನ್ನು ಯಾವ್ಯಾವ ಯಾವ್ಯಾವ ಇದರಲ್ಲಿ ನೋಡ್ಬೋದು? ಸ್ಲೀಪ್, ಬೆಡ್ ಮೇಲೆ ಮಲಗ್ಬೋದು. ಮೇಕ್ the bed, ಬೆಡ್ಡನ್ನು ಸರಿಪಡಿಸ್ಬೋದು. Jump on the bed, bed ಮೇಲೆ ಜಂಪ್ ಮಾಡ್ಬೋದು. Lie on the bed, bed ಮೇಲೆ ಮಲಗಬಹುದು. ಸಿ, ಮಲಗುವುದು, ನಿದ್ರೆ ಮಾಡುವುದು ಎರಡು ಬೇರೆ ಬೇರೆ, ಹೌದೋ ಅಲ್ವೋ? ಮಲಗೋದಂದರೆ ಸುಮ್ಮನೆ ಮಲ್ಕೊಂಡಿದ್ದೀನಿ, ನಿದ್ರೆ ಮಾಡ್ತಾ ಇದ್ದೀನಿ, ನಿದ್ರೆ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ, ನಿದ್ರೆ ಮಾಡಬಹುದು ನಾವು, ಬೇರೆಯವ್ರು ನಿದ್ರೆ ಮಾಡ್ಬೋದು. ಮಲಗೋದು ಅಂದರೆ ಸುಮ್ಮನೆ ಬೆಡ್ ಮೇಲೆ ಮಲ್ಕೊಂಡಿದ್ರೆ ಮಲಗಿರೋದು ಅಂತ. ಸೊ ಅದಕ್ಕೆ lie on the bed. Lie ಅಂದರೆ ಇನ್ನೊಂದು ಮೀನಿಂಗ್ ಇದೆ. ಲೈ ಅಂದರೆ ಸುಳ್ಳು, ಸುಳ್ಳು ಸುಳ್ಳು ಅನ್ನೋ ಪದಕ್ಕೆ ಲೈ ಅಂತಲೂ ಇದೆ. ಲೈ ಅಂದರೆ ಮಲಗುವುದು, ಅದಕ್ಕೂ lie. Okay, so lie on the bed. Change the bed sheets, bed sheet change ಮಾಡು. ಓಕೆ, ನೋಡಿ, ಸಿಂಪಲ್ ವರ್ಡ್ಸನ್ನು ತೊಗೊಂಡು ಅದರಲ್ಲಿ ನಾನು ಹೇಳಿದ್ನಲ್ಲ, ನಿಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ ಅದಕ್ಕೆ ಇನ್ನೇನಾದರೂ ಪದನ ನಾವು ಸೇರ್ಸೋಕ್ಕಾಗುತ್ತಾ? ಕನ್ನಡದಲ್ಲೇ ಯೋಚನೆ ಮಾಡಿ. ಕನ್ನಡದಲ್ಲಿ ಯೋಚನೆ ಮಾಡಿದಾಗ ಈ ಪದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ಬೋದು, ಅದು ಹಾಗೆ ಬರುತ್ತಾ ಅಥವಾ ಬೇರೆ ಏನಾದರೂ ಥರ ಬೇರೆ ಎಕ್ಸ್ಟ್ರಾ ವರ್ಡ್ ಏನಾದರೂ ಬರುತ್ತಾ ಅನ್ನೋದು ನಾವು ನೋಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ, ಕಪ್, ಕಪ್ಪಲ್ಲಿ ಕಪ್ನಿಂದ ನಾವು ಕಪ್ಪಿಗೆ ಏನಾದರೂ ಹಾಕ್ಕೊಂಡು ಕುಡಿಬೋದು. Drink from the cup. So ಇಲ್ಲಿ ಫ್ರಮ್ ಬಂದಿದೆ, ಯಾಕೆ? ಇಲ್ಲಿ ನೋಡಿ, ಕಪ್ನಿಂದ ಕುಡಿಯಿರಿ, ಡ್ರಿಂಕ್ ಫ್ರಮ್ the cup ಅಂದರೆ ಕಪ್ಪಲ್ಲಿ ಏನೋ ಇದೆ ಅದರಿಂದ ಕುಡೀರಿ ಅಂತ ಅರ್ಥ. ಇಲ್ಲಿ ನೀವು ಡ್ರಿಂಕ್ the cup ಅಂದ್ರೆ ಏನಾಗುತ್ತೆ? ಸೊ ಮೀನಿಂಗ್ ಬೇಕಲ್ವಾ? ಡ್ರಿಂಕ್ the cup. ಹಾಂ ಸರ್, ನನಗೆ ಕ್ರಿಯಾಪದ ಗೊತ್ತು, ಆ ಈ ಪದ ಕಪ್ ಗೊತ್ತು, ಸೊ ನನಗೆ ಡ್ರಿಂಕ್ ಕುಡಿ ಅಂತ ಗೊತ್ತು, ಕಪ್ ಕಪ್ಪನ್ನು ಕುಡಿ ಅಂತ ಆಗುತ್ತೆ. ಅದು ಕಪ್ಪನ್ನು ಕುಡಿಯೋಕ್ಕಾಗುತ್ತಾ? ಕಪ್ನಲ್ಲಿ ಏನಾದರೂ ಹಾಕಿದರೆ ಅದನ್ನು ಕುಡಿಬೋದು. ಕಪ್ನಲ್ಲಿ ಕಾಫಿ ಇದ್ದರೆ ಕಾಫಿ ಕುಡಿಬೋದು, ಟೀ ಇದ್ದರೆ ಟೀ ಕುಡಿಬೋದು, ಹಾಲಿದ್ದರೆ ಹಾಲು ಕುಡಿಬೋದು, ಅಥವಾ ನೀರಿದ್ದರೆ ನೀರು ಕುಡಿಬೋದು. So drink from the cup ಅಷ್ಟೇ. ಸೊ ಇವೆಲ್ಲ ಕನೆಕ್ಟ್, ಹಿಂದೆ ಮುಂದೆ ನಾವು ಎಕ್ಸ್ಟ್ರಾ ಪದಗಳು ಹಾಕ್ತಾ ಹೋದಾಗ ಅದು ದೊಡ್ಡ ಸೆಂಟೆನ್ಸ್ ಆಗುತ್ತೆ. ಬಟ್ ಸಣ್ಣ ಸೆಂಟೆನ್ಸಲ್ಲಿ ನಿಮಗೆ ಗೊತ್ತಿರಬೇಕಲ್ವ. ಆಮೇಲೆ ಉಳಿದಿರೋದು ಇದಕ್ಕೇನು, ಇಂಥದಕ್ಕೇನು, ಅಂಥದಕ್ಕೇನು. ಸೊ ಸೆಂಟೆನ್ಸ್ ಲಾಂಗ್ ಮಾಡೋದೇ ಬೇರೆ ಸ್ಟ್ರಕ್ಚರ್ ಇದೆ. ಯಾವ್ದು ಫಸ್ಟ್ ಬರಬೇಕು, ಯಾವ್ದು ಸೆಕೆಂಡ್ ಬರಬೇಕಲ್ಲ. ಬೇಸಿಕ್ಕಾಗಿ ನಮಗೆ ಸಣ್ಣ ಸಣ್ಣ ಇದನ್ನು ಫ್ರೇಸಸನ್ನು ಕಲಿಬೇಕು. ನೀವು ಇಂಥವೆಲ್ಲ ಎಷ್ಟು ಕಲಿತರೂ ಸಾಲದು. ಇದು ಗ್ರಾಮರ್ ಹೌದು, ಬಟ್ ಇದೇ ಗ್ರಾಮರ ಅಲ್ಲ. ಓಕೆ, ಗ್ರಾಮರ್ ಇದರಲ್ಲೇ ಇದೆ, ಅದೇನು ಅಂತ ಆಮೇಲೆ ಹೇಳ್ತೀನಿ. ಫಿಲ್ the cup, cup ಇದೆ, ಫಿಲ್ ಮಾಡು, ತುಂಬಿಸು. Wash the cup, cup tea ಕುಡ್ದಿದೆಯಲ್ಲ, ಕಪ್ಪನ್ನು ತೊಳೆದಿಡು. ವಾಶ್ ತೊಳೆದಿಡು ಅಲ್ಲ, ತೊಳೆ. ಡ್ರಾಪ್ the cup, ಕಪ್ಪನ್ನು ಕೆಳಗೆ ಬೀಳಿಸು. ಬ್ರೇಕ್ the cup, ಕಪ್ಪನ್ನು ಒಡೆದಾಕು. ಓಕೆ, ಸೊ ನೀವು ಅದಕ್ಕೆ ಸಂಬಂಧಪಟ್ಟಿದ್ದು ಏನು ಬೇಕಾದ್ರೂ ಸೇರಿಸ್ಬೋದು, ಬಟ್ ಅದು ಗೊತ್ತಿರಬೇಕಷ್ಟೇ ನಮಗೆ, ಆ ವರ್ಡ್ಸ್ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, chair. Sit on the chair, ಚೇರಲ್ಲಿ ಕುಳಿತು, ಸಿಟ್ ಇನ್ the chair ಅಂತಲೂ ಬರುತ್ತೆ, ಆನ್ the chair ಅಂತಲೂ ಬರುತ್ತೆ. Sit on the chair, sit on in the chair, ಎರಡೂ ಆಗುತ್ತೆ. ಮೂವ್ the chair, ಚೇರ್ನ ಏನೇನು ಮಾಡ್ಬೋದು ನಾವು? ಚೇರನ್ನು ಕೂತ್ಕೋಬೋದು ಚೇರಲ್ಲಿ, ಅಥವಾ ಸರ್ ನಾನು ಚೇರ್ ಎತ್ಕೋತೀನಿ, ಯಾ ಲಿಫ್ಟ್ the chair, ಅಥವಾ ಹಿಡ್ಕೋತೀನಿ ಹೋಲ್ಡ್ the chair, ಅಥವಾ ಚೇರ್ನ ಸರಿಸ್ತೀನಿ ಮೂವ್ the chair, ಅಥವಾ ಚೇರ್ನ ನಾನು ಎತ್ತಿ ಬಿಸಾಕ್ತೀನಿ throw the chair. Okay, so ಇವೆಲ್ಲ ಗೊತ್ತಿರಬೇಕಲ್ವ ನಮಗೆ. This is very basic, ಇದೇ ನಮಗೆ ಗೊತ್ತಿರೋದು. ಬಹಳಷ್ಟು ಜನರಿಗೆ ಇಲ್ಲೇ ಕನ್ಫ್ಯೂಸ್ ಆಗೋದು. ಅದಕ್ಕೆ ಸರ್ ನನಗೆ ಹಿಂಗೆ ಗ್ರಾಮರ್ ಗೊತ್ತು, ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ you don't know the phrases, that's that's the reason. Next, fix the chair, ಅಲ್ಲ ಏನಿದೆ, paint the chair. Paint the chair ಅಂದರೆ ಪೇಂಟ್ ಮಾಡು. ಮತ್ತು ಅದೇ ನಾನು ಹೇಳಿದ್ದೆ ನೋಡಿ, ಕುರ್ಚಿಗೆ ಬಣ್ಣ ಹಚ್ಚಿ, ಈ ಹಚ್ಚಿನ ಹುಡುಕ್ಬೇಡಿ ಎಲ್ಲೆಲ್ಲಿದೆ ಅಂತ.
So as it is ಬರಲ್ಲ, ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಆ ಡಿಫರೆನ್ಸ್ ನಾವು ಅರ್ಥಕೋಬೇಕು. Fix the chair. ಇಲ್ಲಿ ನೋಡಿ, ನಾನು I open the door, you close the door, he locks the door, she knocks the door, they paint the door. So ಇಲ್ಲಿ ನಾನು ಫಸ್ಟೇ ಹೇಳಿದೆ ನಿಮಗೆ, ಈ I, you, we, they ಇದರಲ್ಲಿ ಕನ್ಫ್ಯೂಷನ್ ಇರಬಾರ್ದು. ಯು ಅಂತ ಕೇಳಿದ್ರೆ ಸರ್ ನೀನು, ನೀವು ಅಥವಾ ತಾವು. ಐ ಅಂದ್ರೇನು? ನಾನು. ಹಿ ಅಂದ್ರೇನು? ಅವನು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಇರಬಾರ್ದು. ತುಂಬ ಬೇಸಿಕ್ ಇದೆ ಇದು. ಮಿಸ್ಟೇಕ್ ಮಾಡಿ ತುಂಬ ಜನ ಮೂರು ತಿಂಗಳಾದ ಆಲೆ ಮೂರು ತಿಂಗಳಾದ್ಮೇಲೆನೂ I, you, we, they ಗೊತ್ತೇ ಇರೋದಿಲ್ಲ ಅವರಿಗೆ. ಕನ್ಫ್ಯೂಷನ್ ಸರ್, ಏನು ಕನ್ಫ್ಯೂಷನು? I don't know, ಏನು ಕನ್ಫ್ಯೂಷನ್ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಈಗ ನಾವೇನು ಮಾಡ್ತಾ ಇದ್ದೀವಿ, ಇದಕ್ಕಿಂತ ಮುಂಚೆ ನಾನು ನಿಮಗೆ ತೋರಿಸಿದ್ದು ಓಪನ್ the door ಅಷ್ಟೇ, close the door, locks the door, knocks the door. ಈಗ ಇದಕ್ಕೆ ನಾವು ನಾನು, ನೀನು, ಅವನು, ಅವಳು ಅಥವಾ ಅವರು ಇದೆಲ್ಲ ಸೇರಿಸ್ತಾ ಇದ್ದೀವಿ. I open the door ಅಂದ್ರೇನು? ನಾನು ಡೋರ್ ಓಪನ್ ಮಾಡ್ತೀನಿ. You close the door, ನೀನು ಡೋರ್ ಕ್ಲೋಸ್ ಮಾಡು ಅಥವಾ ನೀನು ಡೋರ್ ಕ್ಲೋಸ್ ಮಾಡ್ತೀಯಾ. You close the door ಅಥವಾ ಯು ನೀನು ಓಪನ್ ಮಾ ಡೋರ್ನ ಕ್ಲೋಸ್ ಮಾಡ್ತೀಯಾ ಅಥವಾ ನೀನು ಡೋರ್ ಕ್ಲೋಸ್ ಮಾಡು, ಅದೆರಡೂ ಮೀನಿಂಗ್ ಬರುತ್ತೆ. He locks the door, ಅವನು ಡೋರನ್ನು ಲಾಕ್ ಮಾಡ್ತಾನೆ. She knocks the door, ಅವಳು ಡೋರನ್ನು ತಟ್ತಾಳೆ. They paint the door, ಅವರು ಡೋರಿಗೆ ಪೇಂಟ್ ಬ ಹೊಡಿತಾರೆ ಅಥವಾ ಡೋರನ್ನು ಬಣ್ಣ ಹಚ್ತಾರೆ. ಡೋರಿಗೆ ಬಣ್ಣ ಹಚ್ತಾರೆ ಅಥವಾ ಡೋರ್ ಬಣ್ಣ ಹಚ್ತಾರೆ. ಬಟ್ ಇಲ್ಲಿ ಗೆ ಅಂತ ಬರುತ್ತಲ್ಲ, ಡೋರ್ಗೆ ಬಣ್ಣ ಹಚ್ತಾರೆ, ಆ ಗೆ ಇಲ್ಲೆಲ್ಲೂ ಕಾಣೋದಿಲ್ಲ ನಿಮಗೆ. They paint the door, they paint to the door, they paint from the door, in the door, on the door ಅಲ್ಲ, they paint the door. Okay, so ಇಲ್ಲಿ ಏನು ಸೇರಿಸಿದ್ದೀವಿ ನಾವು extra? They, he, she, he, you, I. Okay, ಆಮೇಲೆ ನಾವು ಬೇರೆ ವಿ ಅಥವಾ ಅದು ಉಳಿದಿರೋದು ಅಷ್ಟೇ, I, you, he, she, they, we, we ಇನ್ನೊಂದು ಸೇರಿಸ್ಕೊಳ್ಳಿ. We paint the door, ನಾವು ಡೋರ್ನ ಪೇಂಟ್ ಮಾಡ್ತೀವಿ. He, we pay we knock the door, ನಾವು ಡೋರ್ನ ತಟ್ತೀವಿ. ಸೊ ಈ ಥರ. ಓಕೆ, ಸಾಮಾನ್ಯ ಸೆಂಟೆನ್ಸ್ ಇವು. ಅಂದರೆ ಇದು ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಓಪ್ ಡೋರ್ ಓಪನ್ ಮಾಡ್ತೀವಿ. ನಾನು ಡೋರ್ ಓಪನ್ ಮಾಡ್ತೀನಿ, I open the door. ನಾನು ಡೋರ್ ಕ್ಲೋಸ್ ಮಾಡ್ತೀನಿ, I close the door. ನಾನು ಡೋರ್ ನಾಕ್ ಮಾಡ್ತೀನಿ, I knock the door. ನಾನು ಇನ್ನೇನಿದೆ, ನಾನು ಡೋರ್ ಪೇಂಟ್ ಮಾಡ್ತೀನಿ, I paint the door. ಇಲ್ಲೆಲ್ಲದಕ್ಕೂ I ಹಾಕ್ಕೊಂಡು ಚೆಕ್ ಮಾಡಿ, ಇಲ್ಲೆಲ್ಲದಕ್ಕೂ ಯು ಹಾಕ್ಕೊಳ್ಳಿ, ಎಲ್ಲದಕ್ಕೂ ಹಿ ಹಾಕ್ಕೊಂಡು ಎಲ್ಲ ಸೆಂಟೆನ್ಸ್ಗೂ ನೋಡಿ. ಇಲ್ಲಿ ಭಾಳಷ್ಟು ಸೆಂಟೆನ್ಸ್, ಸುಮಾರು ನೂರು ಸೆಂಟೆನ್ಸ್ ಇದೆ ಇದರಲ್ಲಿ, ಫ್ರೇಸ್ ಇದೆ, ಸೆಂಟೆನ್ಸೇ. ಯಾಕೆಂದರೆ this is a complete sentence.
I open the door, ಕಂಪ್ಲೀಟಾಗಿ ಸೆಂಟೆನ್ಸ್ ಇದು. ಓಕೆ, ನೋಡಿ, ಬುಕ್ ಬುಕ್ ಇಟ್ಕೊಂಡು ಏನು ಹೇಳ್ಬೋದು ನಾನು? I read the book, ನಾನು ಆ ಪುಸ್ತಕನ ಓದ್ತೀನಿ. ದ ಅಂತ ಬಂದಾಗ ಆ ಪುಸ್ತಕ ಅಂತ ಬರುತ್ತೆ. I read the book, ನಾನು ಆ ಪುಸ್ತಕನ ಓದ್ತೀನಿ. You write in the book, ನೀನು ಆ ಪುಸ್ತಕದಲ್ಲಿ ಬರೆ ಬರೆ ಅಥವಾ ನೀನು ಆ ಪುಸ್ತಕದಲ್ಲಿ ಬರೀತೀಯಾ, ಎರಡಕ್ಕೂ ಒಂದೇನೆ. He borrows the book, ಅವನು ಪುಸ್ತಕನ ಸಾಲ ತಗೋತಾನೆ. She places the book on the table. So ಇದು ಸೆಂಟೆನ್ಸ್ ಸ್ವಲ್ಪ ದೊಡ್ಡದಾಯಿತು. She places the book ತಗೊಳ್ಳಿ, ಆನ್ the table ಬೇಡ. She places the book, ಅವಳು ಪುಸ್ತಕವನ್ನು ಇಡ್ತಾಳೆ. ಎಲ್ಲಿ? On the table. ಇಲ್ಲಿ ಇನ್ the table ಆಗಲ್ಲ, ಮೇಜಿನ ಮೇಲೆ, ಮೇಜಿನ ಮೇಲೆ ಪುಸ್ತಕವನ್ನು ಇಡ್ತಾಳೆ. So on the table. So on, in, at ಇವೆಲ್ಲ ನಿಮಗೆ ಮುಂದೆ ಇದೆ. ಸೊ ಈಗಲೇ ತಲೆ ಕೆಡಿಸ್ಕೋಬೇಡಿ. They write in the book, ಅವರು ಪುಸ್ತಕದಲ್ಲಿ ಬರೀತಾರೆ. ಓಕೆ, ಸೊ ಈಗ ನಾವು ಬರೀ ಪುಸ್ತಕನ ಇಟ್ಕೊಂಡು ಸಣ್ಣ ಫ್ರೇಸ್ ಮಾಡಿದ್ವಿ, ರೀಡ್ the book. ಅದಕ್ಕೆ ನಾವು ಏನು ಹಾಕಿದ್ವಿ? ಐ ಹಾಕಿದ್ವಿ, ಯು ಹಾಕಿದ್ದೀವಿ, he, she, they, V ಹಾಕ್ಕೊಳ್ಳಿ ಬೇಕಾದ್ರೆ. ಓಕೆ, ಸೊ ಇಲ್ಲಿ ನೋಡಿ, ಫ್ಯಾನ್. ನಾನು ಫ್ಯಾನ್ ಆನ್ ಮಾಡ್ತೀನಿ, I turn on the fan. ನಾನು ಫ್ಯಾನ್ ಆಫ್ ಮಾಡ್ತೀನಿ, I turn off the fan. ನೀನು ಅಥವಾ ನಾನೇ ತೊಗೊಳ್ಳೋಣ, ಬರೀ ನಾನೇ ತೊಗೊಳ್ಳೋಣ. ನಾನು ಫ್ಯಾನ್ ಕ್ಲೀನ್ ಮಾಡ್ತೀನಿ, I clean the fan. ನಾನು ಫ್ಯಾನ್ ರಿಪೇರಿ ಮಾಡ್ತೀನಿ, I repair the fan. ನಾನು ಫ್ಯಾನ್ ಅಡ್ಜಸ್ಟ್ ಮಾಡ್ತೀನಿ, I adjust the fan. Okay, ಈಗ ಇದೇನೆ ಇಷ್ಟು ನಿಮಗೆ ಗೊತ್ತಿದ್ದರೆ ನಿಮಗೆ ಒಂದು twenty to thirty percent English ಏನೂ ಗೊತ್ತಿಲ್ಲದೇ ತರ್ಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ. ಇಲ್ಲಿ ಎಲ್ಲಿ ಏನೇನು ಚೇಂಜಸ್ ಮಾಡ್ಬೋದು ನೋಡಿ. ವೆರಿ ಬೇಸಿಕ್ ಇಂಗ್ಲೀಷ್ ನಿಮಗೆ ಕಂಪ್ಲೀಟಾಗಿ ಯಾವ ಲೆವೆಲಿಗೆ ಬರುತ್ತೆ ಗೊತ್ತಾ?
Sir, one question, sir.
One minute,
Sir, he cleans the fan.
ಹಾಂ ಹೇಳಿ.
Already work ಮುಗಿಸಿರ್ತಾನೆ sir. He he cleans the fan.
He
He cleans the fan ಇದೆ ಸರ್.
ಎಲ್ಲಿದೆ? ಹಾಂ ಇಲ್ಲ, ಹಾಂ ಹೀ
ಅದು ಆಲ್ರೆಡಿ ಕೆಲಸ ಮುಗಿಸಿರ್ತಾನೆ.
ಕೆಲಸ ಮುಗಿಸಿರೋದು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಕನ್ನಡದಲ್ಲಿ ಏನಿದೆ ನೋಡಿ, ಹಿ ಕ್ಲೀನ್ಸ್ the fan, ಅವನು ಫ್ಯಾನ್ ಸ್ವಚ್ಛಗೊಳಿಸುತ್ತಾನೆ.
He will he he will.
ವಿಲ್ಲಿಗೆ ಹೋಗಿಲ್ಲ ಇನ್ನು, ನೀವು ತುಂಬ ಮುಂದಕ್ಕೆ ಹೋಗಿಬಿಡಬಾರ್ದು. ವಿಲ್ ಬೇಡ ನಮಗೀಗ. ನೀವು ವಿಲ್ ಹೇಳಿದ್ರೆ ಕ್ಯಾನ್ ಹೇಳಬೇಕು, ಕ್ಯಾನ್ ಹೇಳಿದ್ರೆ ಕುಡ್ ಹೇಳಬೇಕು, ಕುಡ್ ಹೇಳಿದ್ರೆ ಮೈಟ್ ಹೇಳಬೇಕು, may, might, must, must have, could have, should have ಇವೆಲ್ಲ ಹೇಳಬೇಕಾಗುತ್ತೆ. ಸಿಂಪಲ್ ಆಗಿ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಈಗ ವಿಲ್ ಅಂದರೆ ಏನು? ವಿಲ್ ಅಂದರೆ ಮುಂದೆ ಬರುವಂಥದ್ದು. ಅದು ನಾವು ಟೆನ್ಸಿಗೆ ಹೋದಾಗ ಹೇಳ್ಕೊಡ್ತೀವಿ. ನಾನು ಇಲ್ಲೇ ನಾ ಇದನ್ನೇ ನಾನು ನಿಮಗೆ ತುಂಬ ಚೇಂಜಸ್ ಮಾಡಿ ಹೇಳ್ಬೋದು ನೋಡಿ. ಟೈಮ್ ಆಯಿತಾ?
I turn on the fan. I don't turn on the fan. I did not turn on the fan. I turned on the fan. I will turn on the fan. I will be turning on the fan. I am turning on the fan. I can turn on the fan. I cannot turn. ಇವೆಲ್ಲ ಸೆಂಟೆನ್ಸ್ಗಳು ಬರ್ತವೆ. ಈ ಅಷ್ಟು ಮುಂದಕ್ಕೆ ಈಗಲೇ ಹೋಗೋಕ್ಕಾಗಲ್ಲ ನಾನು. ಸೊ will ಈಗ ಬಿಟ್ಬಿಡಿ, ಕನ್ಫ್ಯೂಸ್ ಆಗುತ್ತೆ. ವಿಲ್ ಅಂದರೆ ಏನಿಲ್ಲ, ಮುಂದೆ ಮಾಡ್ತಾನೆ ಅಂತ ಅರ್ಥ. He will clean the fan. ಅವನು ಮುಂದೆ ಕ್ಲೀನ್ ಮಾಡ್ತಾನೆ. ಓಕೆ, ಸೊ will ಹಾಕಿದಾಗ ತಾನೇ ಬರುತ್ತೆ, ಬಟ್ ಮುಂದೆ ಈ ಕ್ಷಣ ಆದಮೇಲೆ ಮುಂದೆ ಅದು ಟೆನ್ಸಲ್ಲಿ ಬರುತ್ತೆ. ಆವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಓಕೆ, ಸೊ ಈಗಲೂ let's see time ಎಷ್ಟಿದೆ ಅಂತ ನೋಡೋಣ. ಒಂದು ಟೂ ಮಿನಿಟ್ಸ್ ಇದೆ. ನಿಮಗೇನಾದರೂ ಡೌಟ್ ಇದ್ದರೆ ಜಸ್ಟ್ ಕೇಳ್ಬೋದು.
ಸರ್, ಇದು half O F F off ಅದು ಡಿಫ್ರೆನ್ಸ್ ಹೇಳಿ ಸರ್.
ಅಷ್ಟು ಇಲ್ಲ, ಅದು ಯಾಕೆ ಈಗಲೇ ತಲೆ ಕೆಡಿಸ್ಕೋತೀರಾ?
ಓಕೆ.
ಆಫ್ ಅಂದರೆ ಆ ಸಿ ಓ ಡಬಲ್ ಎಫ್ ಬೇರೆ ಬೇರೆ ಕಡೆ ಬರುತ್ತೆ. ಆಫ್ ಅಂದರೆ ಅದರ ಅಂತ ಬರುತ್ತೆ ಅಥವಾ ಅದಕ್ಕೆ ಅಂತ ಬರುತ್ತೆ, ಬರೀ O F. O double F ಅಂದರೆ ಇದೆ ಟರ್ನ್ ಆಫ್ ಅಂತಿದೆಯಲ್ಲ, ಆಫ್.
ಹಾಂ, ಓಕೆ.
ಅಥವಾ ಬೇರೆ ಮೀನಿಂಗ್ ಬರುತ್ತೆ, ರಿಪ್ ಆಫ್, ಟೇರ್ ಆಫ್ ಅಂದರೆ ಆ ಸ್ಥಳದಿಂದ ಕಿತ್ತು ಒಗೆಯೋದು, ಆ ಥರ ಬರುತ್ತೆ, ಆ ಮೀನಿಂಗ್ ಬರುತ್ತೆ ಅಷ್ಟೇ. ಅದೆಲ್ಲ ಪ್ರೆಪೊಸಿಷನ್.
ಸರ್, ಅರ್ಧ ಅನ್ನೋದಕ್ಕೂ ಹಾಫ್ ಅಂತಾರಲ್ವ ಸರ್ ಅದು?
ಯಾವುದಕ್ಕೆ
ಅರ್ಧ ಅನ್ನೋದಕ್ಕೂ ಹಾಫ್ ಅಂತಾರಲ್ವ?
ಏನನ್ನೋದಕ್ಕೆ ಅರ್ಧ,
ಹಾಫ್ ಅರ್ಧ, ಕನ್ನಡದಲ್ಲಿ ಅರ್ಧ ಅಂದರೆ ಹಾಫ್ ಅಂತಾರಲ್ವ sir?
F F L F.
Half, Half ಅದು H A L F half, ಇದು O F F off.
Okay okay. Yes, okay okay.
Okay, ಅಲ್ಲ ಇದಕ್ಕೆ ಹಾಂ ಇದಕ್ಕೆ ಈಗ ನಾನು ಮಾಡಿದ್ರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ ಅಂತ ಹೇಳಿದೆ. ಓಕೆ, ಇದ್ರ ಇದನ್ನ ಇಲ್ಲಿದೆ ಅಂತ ಕೇಳಿದ್ರಾ? ಓಕೆ, ರೈಟ್. ಈಗ ಇನ್ನೊಂದು, ಇವೆಲ್ಲ ನೋಡಿ ತೀರಾ ಬೇಸಿಕ್ ಇವು. ನಾನು ಇದನ್ನು ಸ್ವಲ್ಪ ನಿಮಗೆ ಫಾಸ್ಟಾಗಿ ಮಾಡಿದೆ, ಯಾಕೆಂದರೆ ಇವೆಲ್ಲ ತೀರಾ ಬೇಸಿಕ್, ಇದು ತುಂಬ ಡೀಟೇಲಾಗಿ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲೇನು ಅಂದರೆ ನೀವು ವರ್ಡ್ಸನ್ನು ನಿಮಗೆ ಈಗ ನಾನು ಏನು ವರ್ಡ್ ಫಸ್ಟ್ ಯಾವ್ದು ಬರುತ್ತೆ, ಫಸ್ಟ್ ನಮಗೆ ಕ್ರಿಯಾಪದ ಬರುತ್ತೆ, ಆಮೇಲೆ ನಮಗೆ ಆ ವಸ್ತು ಬರುತ್ತೆ. ಸೊ ವರ್ಬ್ ಆ್ಯಂಡ್ ಆಬ್ಜೆಕ್ಟ್. ಇಲ್ಲಿ ಸ್ಟ್ರಕ್ಚರ್ ಆಮೇಲೆ ಹೇಳ್ತೀನಿ. ಇದು subject, verb, object. Subject I, subject, verb turn on, object the light. So S V O ಅಂತ ಸಬ್ಜೆಕ್ಟ್ ಇದೆ. ಇಂಗ್ಲೀಷ್ ಸಬ್ಜೆಕ್ಟ್ ಅದೇನೆ, ಸಾರಿ ಇಂಗ್ಲೀಷ್ದು ಪ್ಯಾಟರ್ನ್ ಅದೇನೆ, ಸೆಂಟೆನ್ಸ್ ಪ್ಯಾಟರ್ನ್ ಅದೇ, ಬೇಸಿಕ್ ಸೆಂಟೆನ್ಸ್ ಪ್ಯಾಟರ್ನ್. ಓಕೆ, ಹಾಂ, ಸೊ ಇದನ್ನೆಲ್ಲ ನಾನು ಸ್ವಲ್ಪ ಫಾಸ್ಟಾಗಿ ಹೇಳಿದೆ, ಯಾಕೆಂದರೆ ಇದೆಲ್ಲ ಬೇಸಿಕ್ ಅಲ್ವಾ. ಸೊ ಇನ್ನು ನಿಮಗೆ ತುಂಬ ಕ್ರಿಟಿಕಲ್ ಆಗಿರೋದನ್ನು ಸ್ವಲ್ಪ ನಾನು ಸ್ಲೋ ಆಗೇ ಮಾಡ್ತೀನಿ. ಓಕೆ, ಸೊ ಹೆದರ್ಕೊಂಬೇಡಿ, ಇವರೇನಪ್ಪ ಇಷ್ಟೊಂದು ಫಾಸ್ಟಾಗಿ ಹೇಳ್ಬಿಟ್ರು ನಮಗೇನೂ ಅರ್ಥ ಆಗಿಲ್ಲ. ಇದರಲ್ಲಿ ಅರ್ಥ ಆಗಲಿಕ್ಕೆ ಏನು ಬೇಡ, ನಿಮಗೆ ಸ ಯಾವುದಾದ್ಮೇಲೆ ಯಾವ್ದು ಬರಬೇಕು ಅದು ಗೊತ್ತಿದ್ರೆ ಸಾಕು. ಇನ್ನು ಉಳಿದದ್ದು ನೀವು ಬಾಯ್ಪಾಠನೇ ಮಾಡಬೇಕು, ಆ ಪದಗಳು ನಿಮ್ಮ ಬಾಯಲ್ಲಿ ಓಡಾಡ್ತಿರ್ಬೇಕು. ಓಕೆ,
ಹೌದು ಸರ್, ಸ್ವಲ್ಪ ನಾವು ಅದಕ್ಕೆ ಹಂಗೆ ಅನ್ಕೊಂಡಿವಿ ಸರ್, ನೀವು ಒಂದು ಸ್ವಲ್ಪ ಫಾಸ್ಟ್ ಯಾಕೆ ಹೇಳ್ತಾ ಇದ್ದೀರ ಅಂತ ಅದನ್ನ ಮಾಡಿದ್ವಿ ಸರ್.
<laughs> ಅದೇ ಅದೇ ಗೊತ್ತಾಯ್ತು ನನಗೆ. ಯಾಕೆಂದರೆ ಇದರಲ್ಲಿ ನಿಮಗೆ ಗ್ರಾಮರ್ ಏನೂ ಇಲ್ಲ. ಇದರಲ್ಲಿ ನೀವು ಈ ಪದಗಳು ಕ್ಲಾಸ್ ನೀವು ನಾಳೆ ಏನು ಮಾಡಬೇಕು ಅಂದರೆ ಈ ಪದಗಳು ನಿಮಗೆ ಗೊತ್ತಾಗಬೇಕು. ಈ ಪದಗಳು ನಿಮ್ಮ ಬಾಯಲ್ಲಿ ಓಡಾಡ್ತಿದ್ರೇ ಈ ಸೆಂಟೆನ್ಸ್ ನಿಮಗೆ ಬರುತ್ತೆ. ಇದರಲ್ಲಿ ಗ್ರಾಮರ್ ಏನೂ ಇಲ್ಲ. ಇನ್ನು ಆನು ಅದೆಲ್ಲ ನಾನು ಸ್ವಲ್ಪ ಹೇಳಿದೆ ಅಷ್ಟೇ, ಅದು ಮುಂದೇನೂ ಪಾಠ ಇರುತ್ತೆ. ಓಕೆ, ಸೊ ಅದಕ್ಕೆ ನಾನು ಸ್ವಲ್ಪ ಫಾಸ್ಟಾಗಿ ಹೋದೆ, ಯಾಕೆಂದರೆ ವಸ್ತುಗಳಲ್ವಾ ಅಷ್ಟೇ, ಬೇರೇನಿಲ್ಲ ಇದರಲ್ಲಿ.
Yes sir.
ಹ್ಞೂ.